ಮಕರ ರಾಶಿಯ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರ ಭವಿಷ್ಯ. ಸಾಮಾನ್ಯ. ಈ ವಾರ ನಿಮಗೆ ಚಿಂತೆಗಿಂತ ಹೆಚ್ಚು ನೆಮ್ಮದಿ ಸಿಗುವ ಸಮಯ. ಹಳೆಯ ಅಡಚಣೆಗಳು ನಿಧಾನವಾಗಿ ಕಡಿಮೆಯಾಗಲಿವೆ. ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಜವಾಬ್ದಾರಿಯನ್ನು ನಿಭಾಯಿಸಲು ಎಚ್ಚರಿಕೆ ಅಗತ್ಯ ಅವಶ್ಯಕ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಹೊಸ ಕೆಲಸಗಳಿಗೆ ಅವಕಾಶ ಸಿಗಬಹುದು. ಹಳೆಯ ಕೆಲಸದಲ್ಲಿ ಬಾಕಿ ಉಳಿದಿರುವ ಕಾರ್ಯಗಳನ್ನು ಪೂರ್ತಿಗೊಳಿಸಲು ಒತ್ತಡ ಇರಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರ ದೊರೆಯಬಹುದು. ಅಧಿಕಾರಿಗಳೊಂದಿಗೆ ಸಂವಹನದಲ್ಲಿ ಜಾಗ್ರತೆ ವಹಿಸಿ. ಆರ್ಥಿಕ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಏರಿಳಿತ ಕಂಡರೂ ಖರ್ಚು ನಿಯಂತ್ರಿಸಿದರೆ ಲಾಭವಾಗುತ್ತದೆ. ಹೂಡಿಕೆ ಮಾಡುವ ಆಲೋಚಿಸಿ ಮಾಡುವಾಗ ಆಲೋಚಿಸಿ ನಿರ್ಧಾರ ಕೈಗೊಳ್ಳಿ. ಸಾಲದ ಒತ್ತಡ ಇರುವವರು ಪರಿಹಾರದ ದಾರಿ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಕುಟುಂಬ ಮತ್ತು ಸಂಬಂಧಗಳು. ಕುಟುಂಬದಲ್ಲಿ ಹರ್ಷದ ವಾತಾವರಣ ಇರುತ್ತದೆ. ಹಿರಿಯರಿಂದ ಸಹಕಾರ, ಆಶೀರ್ವಾದ ದೊರೆಯುತ್ತದೆ. ದಾಂಪತ್ಯ ಜೀವನದಲ್ಲಿ ಅಲ್ಪ ಸಮಾಧಾನಗಳು ಬಂದರೂ ಪ್ರೀತಿಯಲ್ಲಿ ಪರಿಹರಿಸಬಹುದು ಪ್ರೀತಿಯಿಂದ ಪರಿಹರಿಸಬಹುದು. ಪ್ರೀತಿ ಪ್ರೀತಿ ವ್ಯಕ್ತಿಗಳೊಂದಿಗೆ ಸ್ವಲ್ಪ ಮನಸ್ತಾಪ ಉಂಟು ಮಾ ಉಂಟಾದರೂ ಬೇಗ ಸರಿ ಹೋಗುತ್ತದೆ. ಹೊಸ ಸಂಬಂಧ ಹುಡುಕುವವರಿಗೆ ಸಣ್ಣ ಮನ ಮಟ್ಟದ ಯಶಸ್ಸು ದೊರೆಯಬಹುದು. ಆರೋಗ್ಯದಲ್ಲಿ ಆಲಸ್ಯ, ದೇಹದ ನೋವು, ಹೊಟ್ಟೆ ಸಂಬಂಧಿತ ತೊಂದರೆಗಳು ಬಗ್ಗೆ ಎಚ್ಚರ ವಹಿಸಿ. ನಿಯಮಿತ ಆಹಾರ, ಯೋಗ, ಧ್ಯಾನ ಸಹಾಯಕವಾಗಲಿದೆ. ಶುಭ ದಿನಗಳು ಮಂಗಳವಾರ ಮತ್ತು ಶುಕ್ರವಾರ. ಶುಭ ಸಂಖ್ಯೆ ಮೂರು ಎಂಟು. ಶುಭ ಬಣ್ಣ ಹಸಿರು, ಕಂದು ಬಣ್ಣ. ದಿನವಾರು ಭವಿಷ್ಯ. ಸೋಮವಾರ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೀರಿ. ಹೊಸ ಕಾರ್ಯಾರಂಭಕ್ಕೆ ಶುಭ ದಿನ. ಹಿರಿಯರಿಂದ ಸಹಕಾರ ದೊರೆಸಿಗುತ್ತದೆ. ಮಂಗಳವಾರ ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಬಾಕಿ ಹಣ ವಸೂಲಿಯಾಗಬಹುದು. ಸ್ನೇಹಿತರೊಂದಿಗೆ ಸೌಹಾರ್ದ ವಾತಾವರಣ. ಬುಧವಾರ ಕುಟುಂಬದಲ್ಲಿ ಸಂತೋಷ, ಹರ್ಷದ ಸುದ್ದಿ ಕೇಳಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಗುರುವಾರ ವೃತ್ತಿ ಜೀವನದಲ್ಲಿ ಒತ್ತಡ ಹೆಚ್ಚಾದರೂ ಸಹನೆ ತಾಳಿದರೆ ಯಶಸ್ಸು. ಮಾತಿನ ಜಾಗ್ರತೆ ಅಗತ್ಯ. ಶುಕ್ರವಾರ ಪ್ರೀತಿಯಲ್ಲಿ ಸುಂದರ ಕ್ಷಣಗಳು. ದಾಂಪತ್ಯ ಜೀವನದಲ್ಲಿ ಅಲ್ಪ ಭಿನ್ನಾಭಿಪ್ರಾಯ ಸರಿಯಾಗುತ್ತದೆ. ಶನಿವಾರ ಪ್ರಯಾಣದ ಸಾಧ್ಯತೆ ಇದೆ. ಹೊಸ ಪರಿಚಯಗಳಿಂದ ಲಾಭ. ಕೆಲಸದಲ್ಲಿ ಮೆಚ್ಚುಗೆ ಸಿಗುತ್ತದೆ. ಭಾನುವಾರ ವಿಶ್ರಾಂತಿ, ಆಧ್ಯಾತ್ಮಿಕ ಚಿಂತನೆಗೆ ಉತ್ತಮ ದಿನ. ಕುಟುಂಬದೊಂದಿಗೆ ಕಾಲ ಕಳೆಯುವ ಅವಕಾಶ. ನಿಮಗೆ ಈ ವಾರ ಒಟ್ಟಾರೆ ಪ್ರಗತಿ, ಅಸಮಾಧಾನ, ಕುಟುಂಬ ಸಂತೋಷ ಹೆಚ್ಚಾಗುವ ಸಮಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕು ಎಂದು ಕಮೆಂಟ್ ಮಾಡಿ ತಿಳಿಸಿ.